ಸರ್ಕಾರ ತುರ್ಕುರು ಸರ್ಕಾರ ಆಗ್ಬಿಟ್ಟಿದೆ ಅಂತೇಳಿ ಸಿದ್ದರಾಮಯ್ಯ ಬಂದು ಹಾಳು ಮಾಡಿಬಿಟ್ಟ ನಮ್ಮ ದೇಶನೇ.
ನಾವು ನಡೆದಂತೆ ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾರೆ. ಆದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಬಸ್ ತಗೊಳ್ಳಿ, ಬೆಳಗ್ಗೆ ನಾವು ಕೆಲಸಕ್ಕೆ ಹೋಗ್ತೀವಿ, ಬಸ್ ನಂಬರ್ ಆಫ್ ಬಸ್ಸಸ್ ಕಮ್ಮಿ ಆಗೋಗಿದೆ. ಮುಂಚೆ ಇದ್ದಷ್ಟು ಬಸ್ಸಸ್ ಇವಾಗ ಇದೆಯಾ? ಇಲ್ಲ, ಖಂಡಿತ ಇಲ್ಲ.
ಅತಿ ಶೀಘ್ರದಲ್ಲೇ ಕಾಂಗ್ರೆಸ್ ಸರ್ಕಾರ ಪತನ ಆಗೋದು ಶತಸಿದ್ಧ.
ಸರ್ಕಾರದ ಬಗ್ಗೆ ಹೇಳಬೇಕು ಅಂದರೆ ತುಂಬ ಬೇಸರ ತಂದು ಕೊಟ್ಟಿದೆ. ಯಾಕೆಂದರೆ ಓಟ್ ಹಾಕೋವರೆಗೂ ಒಂಥರ ಹೇಳಿದ್ರು ನಮಗೆಲ್ಲ, ಓಟ್ ಹಾಕಿ ರಾತ್ರಿ ರಾತ್ರಿ ಏನೇನೋ ತಂದು ಕೊಡ್ತೀವಿ, ನೀವು ಯಾರಿಗೂ ತೋರಿಸ್ಬಾರ್ದು ಅಂತ ಹೇಳ್ತಾರೆ. ಅದನ್ನು ಅವದನ್ನು ಅಂದ್ಕೊಂಡು ನಮ್ಮ ಅಕ್ಕಪಕ್ಕದ ಮನೆಯವ್ರು ನಮಗೂ ಕೂಡ ಹೇಳಕ್ಕೆ ಬರಲ್ಲ ಅವರು. ಆಮೇಲೆ ಹೇಳ್ತಾರೆ ಇವರೆಲ್ಲ ಬಂದು ಒಳಗೊಳಗೆ ಏನೋ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಹಾಕಿದ್ವಮ್ಮ, ಅನ್ಯಾಯ ಆಗೋಯ್ತು, ಇವು ಎಂಥ ಸರ್ಕಾರ ಇದು, ಈ ಸಿದ್ದರಾಮಯ್ಯ ಸರ್ಕಾರ ತುರ್ಕುರ್ ಸರ್ಕಾರ ಆಗ್ಬಿಟ್ಟಿದೆ ಅಂತೇಳಿ ತುಂಬ ಬೈತಾ ಇದ್ದಾರೆ. ಯಾಕಂದರೆ 2000ನೂ ಇಲ್ಲ, ಈ ಕಡೆ ಬಸ್ಸುಗಳಲ್ಲಿ ಓಡಾಡ್ತೀವಿ ಅಂತ ಹೇಳ್ತಾರೆ, ಬಸ್ನೇ ಕಡಿಮೆ ಮಾಡಿಬಿಟ್ರು. ಬಸ್ಸುಗಳು ಹೆಚ್ಚೆಚ್ಚಾಗಿ ಬಿಡ್ತೀವಿ ಅಂದರು, ದುಡ್ಡು ಕೊಟ್ಟು ಹೋಗೋವಾಗ ಎಷ್ಟೋ ಚೆನ್ನಾಗಿತ್ತು. ಇವಾಗ ಫ್ರೀ ಫ್ರೀ ಅಂದ್ಕೊಂಡು ಹೋಗ್ತಾ ಇದ್ದೀವ, ಒಬ್ಬರ ಮೇಲೆ ಒಬ್ಬರು ಬಿದ್ಕೊಂಡು ಕಿಟಕಿಯಲ್ಲಿ ಕೈ ಮುರ್ಕೊಂಡು ಕಾಲುಗಳೆಲ್ಲ ಮುರ್ಕೊಂಡು ಮನೆಗಳಿಗೆ ಹೋಗೋಷ್ಟರಲ್ಲಿ ಮನೆ ಗಂಡಸ್ರ ಕೈಯಲ್ಲಿ ಬೈಸ್ಕೊಬೇಕು ನಾವು. ಯಾಕಂದರೆ ಇದು ಫ್ರೀ ಫ್ರೀ ಅಂತ ಹೋಗ್ತೀರಾ ನೀವು, ಅಲ್ಲಿ ಹೋಗಿ ಏನೋ ತರಬೇಕು ಅಂತ ಹೋಗ್ತಾರೆ, ನಮ್ಮ ದುಡ್ಡೇ ಹಾಳಾಗ್ತಾ ಇರೋದು. ಬಸ್ ಮಾತ್ರ ಫ್ರೀ ಇದ್ದರೆ ಸಾಕಾ? ನಮ್ಮ ಜೇಬಲ್ಲಿ ಸೇಫ್ಟಿ ಮಾಡಿರೋ ದುಡ್ಡು ಕೂಡ ಖರ್ಚಾಗ್ತಾ ಇದೆ. ಸಿದ್ದರಾಮಯ್ಯ ಬಂದು ಹಾಳು ಮಾಡಿಕ್ಬಿಟ್ಟ ನಮ್ಮ ದೇಶನೇ.
ಅಟ್ the same time ನಾವು ನಡೆದಂತೆ ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾರೆ. ಆದರೆ ಇವಾಗ ಫಾರ್ ಎಕ್ಸಾಂಪಲ್ ಬಸ್ ತೊಗೊಳ್ಳಿ, ಬೆಳಗ್ಗೆ ಹೊತ್ತು ನಾವು ಕೆಲ್ಸಕ್ಕೆ ಹೋಗ್ತೀವಿ, ಬಸ್ ನಂಬರ್ ಆಫ್ ಬಸ್ಸಸ್ಸೇ ಕಮ್ಮಿ ಆಗೋಗಿದೆ. ಮುಂಚೆ ಇದ್ದಷ್ಟು ಬಸ್ಸಸ್ ಇವಾಗ ಇದೆಯಾ? ಇಲ್ಲ, ಖಂಡಿತ ಇಲ್ಲ. ಒಂದು ಬಸ್ ಬಂದರೆ ಎಷ್ಟು ಜನ ನಿಂತ್ಕೊಂಡು ಹೋಗ್ತೀವಿ. ಅದರಲ್ಲಿ ಹೂ ಮಾರಕ್ಕೆ ಹೋಗೋ, ಮಾರ್ಕೆಟ್ಗೆ ಹೋಗಿ ಹೂ ತರೋ ಅಂಥವ್ರಾಗಲಿ, ಸ್ಟೂಡೆಂಟ್ಸ್ ಆಗಲಿ, ಅವ್ರ ಬ್ಯಾಗ್ಗಳು ಇಷ್ಟು ಎತ್ಕೊಂಡು ಒಂದು ಬಸ್ಸಲ್ಲಿ ಅಷ್ಟು ಜನ ತುಂಬಿದ್ರೆ ನಮ್ಮ ಕತೆ ಏನಾಗುತ್ತೆ? ಆಲ್ಮೋಸ್ಟ್ ಬಸ್ ವಾಲ್ಕೊಂಬಿಟ್ಟಿರುತ್ತೆ. ಯಾಕೆ ಈ ಥರ ಮಾಡ್ತೀರಾ? ಫ್ರೀ ಬಸ್ ಅಂದಮೇಲೆ ಎಷ್ಟು ಬಸ್ಸಸ್ ಇತ್ತೋ ಅಷ್ಟೇ ಬಿಡಿ, ಏನಕ್ಕೆ ನಂಬರ್ ಆಫ್ ಬಸ್ಸಸ್ ನೀವು ಕಮ್ಮಿ ಮಾಡಿದ್ದೀರಾ? ಅದೊಂದೇ ಅಲ್ಲ, ಎಲೆಕ್ಟ್ರಿಸಿಟಿ ಬಗ್ಗೆ ಹೇಳಿದ್ರು. ಆ ಎಲೆಕ್ಟ್ರಿಸಿಟಿಲಿ ಯಾಕೆ ಸ್ಲ್ಯಾಬ್ ಫಿಕ್ಸ್ ಮಾಡಿರಿ? ಪ್ರತಿಯೊಂದು ಯೋಜನೆ ನೀವು ತಗೊಳ್ಳಿ, ಎಲ್ಲದರಲ್ಲೂ ಒಂದು ಹಿಡನ್ ಪಾಯಿಂಟ್ ಇದ್ದೇ ಇದೆ. ಯಾಕೆ ಈ ಥರ ಮಾಡ್ತೀರಾ? It has to be useful to everyone. ಈ ಥರ ಮಾಡೋದ್ರಿಂದ ಏನಾಗುತ್ತೆ, it will just be a tactics. ನೀವು ಓಟ್ ತೊಗೊಳೋದಕ್ಕೆ ಮಾಡ್ತಿರೋಂಥ ಟ್ಯಾಟಿಕ್ಸ್ ಆಗುತ್ತೆ. ಆದ್ದರಿಂದ ಏನು ಹೇಳ್ತಿರೋ ಅಷ್ಟೇ ಮಾಡಿ ಸಾಕು, ಅದನ್ನ ನೋಡೇ ಜನ ಓಟ್ ಹಾಕ್ತಾರೆ.
ಸೊ ಅದನ್ನು ಪೂರೈಸೋಕ್ಕಾಗದೆ ಎಲ್ಲ ಹೊರೆನೂ ಜನಗಳ ಮೇಲೆ ಹಾಕಿದ್ದಾರೆ. ಸೊ ಅದು ಸಮಸ್ಯೆ ಆಗಿದೆ. ಸಾಲದಕ್ಕೆ ಮೂಡ ಹಗರಣ ಮತ್ತು ಈ ಒಂದು ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂಥ 187 ಕೋಟಿ ಹಗರಣ, ಇದೆಲ್ಲ ಏನಾಗಿದೆ, ಸರ್ಕಾರದ ವೈಫಲ್ಯ ತೋರಿಸ್ತದೆ. ಈಗಾಗಲೇ ಅವ್ರಿಗೆ ಅರ್ಥ ಹೋಗಿದೆ, ಈ ಕಾರ್ಪೊರೇಷನ್ ಚುನಾವಣೆ ಆಗಲಿ ಇಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಸರ್ಕಾರ ಬರಲ್ಲ ಅಂತ. ಹೀಗಾಗಿ ಚುನಾವಣೆಗಳನ್ನ ಮುಂದೂಡ್ತಾ ಇದ್ದಾರೆ. ಮತ್ತು ಯಾವುದೇ ರೀತಿ ಒಂದು ಅನುದಾನಗಳು ಕೊಡುವಂಥದ್ದಾಗಲಿ ಅಭಿವೃದ್ಧಿ ಕಾರ್ಯಗಳಾಗಲಿ ನಡೀತಾ ಇಲ್ಲ. ನೀವೇನೇ ನೋಡಿ, ಪ್ರತಿದಿನ ಬೆಲೆ ಏರಿಕೆ, ಬೆಲೆ ಏರಿಕೆ, ಅಷ್ಟು ಬಿಟ್ಟರೆ ಇನ್ನೇನೂ ಬರಲ್ಲ.
ಸೊ ಈ ಸಿದ್ದರಾಮಯ್ಯನ ಸರ್ಕಾರ ಟೋಟಲಿ ವೈಫಲ್ಯ ಆಗೋಗಿದೆ. ಸೊ ಮುಖ್ಯಮಂತ್ರಿಗಳನ್ನು ಅವ್ರು ಚೇಂಜ್ ಮಾಡಿದ್ರೆ ಕಾಂಗ್ರೆಸ್ ಸರ್ಕಾರ ಬೀಳ್ತದೆ ಅನ್ನೋ ಭಯದಿಂದ ಅವರು ತಡೀತಾ ಇದ್ದಾರೆ. ಆದರೆ ಇದು ಕಂಪ್ಲೀಟ್ ಫೇಲ್ಯೂರ್ ಸರ್ಕಾರ. ಅತಿ ಶೀಘ್ರದಲ್ಲೇ ಕಾಂಗ್ರೆಸ್ ಸರ್ಕಾರ ಪತನ ಆಗೋದು ಶತಸಿದ್ಧ.
ಕಾಂಗ್ರೆಸ್ ಸರ್ಕಾರ ಬಂದಾಗಿಂದನೂ ಸುಮಾರು ಅಭಿವೃದ್ಧಿಗಳು ಕುಂಠಿತವಾಗಿದೆ. ಎಷ್ಟೋ ಜನಕ್ಕೆ ಸುಮಾರು ಸಮಸ್ಯೆ ಆಗಲಿದೆ. ಈಗ ಏನು ಇವ್ರು ಹೇಳಿದ್ರು, ಸಾಮಾನ್ಯವಾಗಿ ಒಂದು 2000 ರೂಪಾಯಿ ನಾವು ಪ್ರತಿ ಒಬ್ರಿಗೂ ಕೊಡ್ತೀವಿ ಅಂತ ಹೇಳಿದ್ರು. ಎಷ್ಟು ಜನಕ್ಕೆ ತಲುಪಿದೆ ಹೇಳಿ? ಇದು ಈ ಸ್ಕೀಮ್ ಬೇಕಾಗಿತ್ತಾ? ಮತ್ತು ಈ ಬಸ್ಸುಗಳಲ್ಲೂ ಅಷ್ಟೇ, ಬಸ್ಸುಗಳಲ್ಲಿ ಏನು ಮಾಡಿದ್ರು, ಸುಮಾರು ಜನಕ್ಕೆಲ್ಲ ಫ್ರೀಗಳು ಅಂತ ಹೇಳಿದ್ರು. ಫ್ರೀ ಎಷ್ಟು ಜನ ಹೋಗ್ತಿದ್ದಾರೆ, ಎಷ್ಟು ಜನದಿಂದ ಹೋಗ್ತಿದ್ದಾರೆ? ಈಗ ನೋಡಿ, ಈ ಒಂದು ಯೋಜನೆಗಳಿಂದ ಸುಮಾರು ಜನ ಬಡವರಿಗೆ ತುಂಬಾ ತೊಂದರೆ ಆಗಿದೆ, ಬೆಲೆ ಏರಿಕೆ ಆಗಿದೆ. ಮತ್ತು ಪ್ರತಿದಿನ ಯಾರೋ ಒಬ್ಬರು 500 ರೂಪಾಯಿ 600 ರೂಪಾಯಿ ದುಡಿತಾರೆ, ಅವರು ಒಂದು ಬಜೆಟ್ ಹಾಕ್ಕೊಂಡಿರ್ತಾರೆ. ಬಜೆಟ್ ಹಾಕ್ಕೊಂಡು ಏನೋ ತಿಂಗಳಿಗೆ ನಾವು ಇಷ್ಟರಲ್ಲಿ ಜೀವನ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ಎಲ್ಲಾಗ್ತಿದೆ, ಎಲ್ಲ ಬೆಲೆ ಏರಿಕೆ ಆಗಿಬಿಟ್ಟಿದೆ. ಇವ್ರು ಯಾವಾಗ ಸ್ಕೀಮ್ ತಂದು ಅವಾಗಿಂದನೇ ಬೆಲೆ ಏರಿಕೆ. ತುಂಬ ಮೊದಲೇ ಹೇಳ್ಬೇಕಂತ ಹೇಳಿದ್ರೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ತುಂಬ ಕುಂಠಿತವಾಗಿದೆ. ಇದಾಗಿ ನಾನು ಮಾನ್ಯ ಸಿದ್ದರಾಮಯ್ಯಜಿ ಅವ್ರ ಹತ್ರ ನಾನು ಮನವಿ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ತಾವು ಅಭಿವೃದ್ಧಿಗಳ ಕಡೆಗೆ ಗಮನ ಕೊಡಿ ದಯವಿಟ್ಟು, ಮತ್ತು ಬಡವರ ಪಕ್ಕ ಗಮನ ಕೊಡಿ. ಹಾಗೂ ವೃದ್ಧರಿಗೆ ನೀವೇನೀಗ ಬಸ್ಸಲ್ಲಿ ಫ್ರೀ ಮಾಡಿದ್ರಲ್ಲ, ಇದು ವೃದ್ಧರಿಗೆ ಕೊಡಿ, ಮತ್ತು ಔಷಧಿಗಳು ಕಮ್ಮಿ ರೇಟಲ್ಲಿ ಕೊಡಿ. ಈ ಥರ ಮಾಡಿದಾಗ ದೇಶನೂ ಅಭಿವೃದ್ಧಿ ಆಗುತ್ತೆ, ಕ್ಷೇತ್ರನೂ ಅಭಿವೃದ್ಧಿ ಆಗುತ್ತೆ, ನಿಮಗೂ ಒಳ್ಳೆಯ ಹೆಸರು ಬರೆದ್ರೂ ಬರ್ಬೋದು, ಹೇಳೋಕ್ಕಾಗಲ್ಲ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕ್ಯಾಬ್ ಡ್ರೈವರ್ ಆಗಿರ್ಬೋದು, ಮತ್ತು ಆಟೋ ಡ್ರೈವರ್ ಆಗಿರ್ಬೋದು, ಮತ್ತು ಇವ್ರು ಫ್ರೀ ಕೊಟ್ಟಿರ್ತಕ್ಕಂಥ ಯಾವುದೇ ಯೋಜನೆಗಳಾಗಿರ್ಬೋದು, ಬಹುಶಃ ಸಾರ್ವಜನಿಕರಿಗೆ ಎಲ್ಲೋ ಒಂದು ಕಡೆಗೆ ತೊಂದರೆ ಆಗಿದೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಸಿದ್ದರಾಮಣ್ಣ ಅವರು ಫ್ರೀ ಕೊಟ್ಟರೆ ಏನು ಹೇಳ್ತಾರೆ, ಅದು ಕಮರ್ಷಿಯಲ್ ಎಲ್ಲ ರಿಜಿಸ್ಟ್ರ್ ಚಾರ್ಜಸ್ ಜಾಸ್ತಿ ಮಾಡಿದ್ದಾರೆ. ಸಿದ್ದರಾಮಣ್ಣವರು ಬಂದಮೇಲೆ ಕೆಲವರೆಲ್ಲ ಅಂದ್ಕೊಂಡಿದ್ರು, ಓ ಸಿದ್ದರಾಮಣ್ಣ ಏನೋ ಮಾಡ್ತಾನೆ ರಾಜ್ಯದಲ್ಲಿ ಅಂದ್ಕೊಂಡು ಅವ್ರಿಗೆ 136 ಸೀಟು ಕೊಟ್ಟಿದ್ರು. ಅದನ್ನೆಲ್ಲ ಹುಸಿ ಮಾಡಿದ್ದಾರೆ. ಬಹುಶಃ ಬೆಂಗಳೂರು ಬಿಟ್ಟು ಮತ್ತು ತಿರ್ಗಾ ಎಲ್ಲೇ 136 ಕ್ಷೇತ್ರದಲ್ಲಿ ಹೋಗಿ ನೋಡಿ, ಅವರು ಅಭಿವೃದ್ಧಿ ಅನ್ನೋದು ಸೊನ್ನೆ ಆಗಿದೆ. ಸೊ ಹಾಗಾಗಿ ನೀವು ನೋಡಿರ್ಬೋದು, ಅಂಗನವಾಡಿಯವ್ರಿಗೆ ಪೇಮೆಂಟ್ ಆಗಿಲ್ಲ, KSRTC BMTC ಅವ್ರಿಗೂ ಪೇಮೆಂಟ್ ಕೊಟ್ಟಿಲ್ಲ, ಮತ್ತು ಅದೇ ರೀತಿ ನಮ್ಮ ಕಾಂಟ್ರಾಕ್ಟ್ರುಗಳು ಇದ್ದಾರಲ್ಲ ಅವ್ರಿಗೆ ಸಹ ಪೇಮೆಂಟ್ ಆಗಿಲ್ಲ. ಸೊ ಅವ್ರ ಬಿಲ್ಲೇ.